ನಮಸ್ಕಾರ ಸ್ನೇಹಿತರೆ, ರಾಜಧಾನಿ ಬೆಂಗಳೂರು ರಸ್ತೆಗಳು ಈಗಾಗಲೇ ಗುಂಡಿಮಯವಾಗ್ಬಿಟ್ಟಿದೆ, ಟ್ರಾಫಿಕ್ ಜಾಮ್ ಇಂದ ಕೂಡಿದೆ. ಆದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಅಂದ್ರೆ ಅಕ್ಟೋಬರ್ 1ರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಡಬಲ್ ಆಗ್ತಾ ಇದೆ ಅಂತ ಕೂಡ ಒಂದು ಸುದ್ದಿ ಬರ್ತಿದೆ. ಯಾಕಪ್ಪ ಅಂತಂದ್ರೆ ವರ್ಕ್ ಫ್ರಮ್ ಹೋಮ್ಗೆ ಬ್ರೇಕ್ ಬಿದ್ದಿದೆ. ಇನ್ನು IT city ಜನರಿಗೆ ಎದುರಾಗುವ ಕಠಿಣ ಸವಾಲುಗಳು ಏನೇನು ಅಂತಂದ್ರೆ, ಔಟರ್ ರಿಂಗ್ ರೋಡ್ ಅಂದ್ರೆ ಬೆಂಗಳೂರಿನ IT ಹೃದಯ. ಇಲ್ಲಿ ಮಾತ್ರವೇ 2000 ಆಫೀಸ್ಗಳಿದಾವೆ, 500 ಪ್ರತಿಷ್ಠಿತ ಕಂಪನಿಗಳು ಕೂಡ ಇದೆ. ಪ್ರತಿ ದಿವಸ ಸುಮಾರು 10 ಲಕ್ಷ ಉದ್ಯೋಗಿಗಳು ಓಡಾಡ್ತಾರೆ ಕೂಡ. ಹಿಂದಿನ ವರ್ಷ ಅಂದ್ರೆ ಹೋದ ವರ್ಷ 82,000 ವಾಹನಗಳು ಓಡಾಡ್ತಿದ್ರೆ, ಈ ವರ್ಷ 1.2 ಲಕ್ಷ ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ಇದು ಅಕ್ಟೋಬರ್ 1ರಿಂದ ಇನ್ನೆಷ್ಟಾಗುತ್ತೋ ಗೊತ್ತಿಲ್ಲ. ಆ ಸಂಖ್ಯೆ ಗ್ಯಾರಂಟಿ ಡಬಲ್ ಆಗೋದಂತೂ 100%. ಕಂಪ್ನಿಗಳು ವರ್ಕ್ ಫ್ರಮ್ ಹೋಮ್ಸ್ನ ಸಂಪೂರ್ಣವಾಗಿ ತೆಗಿತಾ ಇದ್ದಾವೆ. ಆಫೀಸ್ಗೆ ಎಲ್ಲರನ್ನ ಕರೆಯೋ ಪ್ಲಾನ್ ಮಾಡ್ತಾ ಇದ್ರು. ಇದರಿಂದ ಆಗೋದು ಏನು ಗೊತ್ತಾ? ರಸ್ತೆಗಳಲ್ಲಿ ವಾಹನ ಸಾಗರ ಸರೋವರ ಅಂತಾನೆ ಹೇಳಬೇಕು. ಇದರ ವಿರುದ್ಧ Bengaluru IT companies and industries association ಈಗಾಗಲೇ ಆಕ್ಷೇಪ ವ್ಯಕ್ತಪಡಿಸಿದೆ. ಗುಂಡಿ ರಸ್ತೆಗಳು, ಟ್ರಾಫಿಕ್ ಜಾಮ್, 1 ಗಂಟೆ ಪ್ರಯಾಣಕ್ಕೆ 3 ಗಂಟೆ ಕಳೆದು ಹೋಗ್ತಿದೆ ಅಂತ ಹೇಳಿ ಕಂಪನಿಗಳು ಹೈಬ್ರಿಡ್ ಮಾದರಿನ ಮುಂದುವರಿಸಬೇಕು ಅಂತ ಕೂಡ ಒತ್ತಾಯ ಮಾಡ್ತಿದ್ದಾರೆ. 3 ಪಾಳಿಯ ಕೆಲಸ ಕೊಡೋದು ಅಂದ್ರೆ 2ರಿಂದ 3 ಶಿಫ್ಟ್ಗಳನ್ನ ಮಾಡೋದು, ಬುಧವಾರ ಮಾತ್ರ ಆಫೀಸ್ಗೆ ಕರೆಯೋದು ಅಥವಾ ಮಂಗಳವಾರ ಮಾತ್ರ ಆಫೀಸ್ಗೆ ಕರೆಯೋದು, ಹಾಗೂ ಪೀಕ್ ಅವರ್ಸ್ ಬಿಟ್ಟು ಬೇರೆ ಸಮಯದಲ್ಲಿ ಕೆಲಸ ಮಾಡೋದೇ ಇದರ ಹೊಸ ಸೊಲ್ಯೂಷನ್ ಅಂತ ಕೂಡ ನನಗೆ ಅನಿಸುತ್ತೆ. ಔಟರ್ ರಿಂಗ್ ರೋಡ್ ಮಾತ್ರವಲ್ಲ, ಸರ್ಜಾಪುರ, ಎಲೆಕ್ಟ್ರಾನಿಕ್ ಸಿಟಿ ರಸ್ತೆಗಳು ಕೂಡ ಈಗಾಗಲೇ ವಾಹನಗಳಿಂದ ತುಳುಕ್ತಾ ಇದ್ದಾವೆ. ಅಕ್ಟೋಬರ್ನಿಂದ ಇಲ್ಲಿ ಪರಿಸ್ಥಿತಿ ಇನ್ನ ಬಿಗ್ಲಾಯಿಸುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಜನತೆಗೆ ಟ್ರಾಫಿಕ್ ಹೊಸದ ಸಮಸ್ಯೆ ಏನಲ್ಲ, ಆದ್ರೆ ಅಕ್ಟೋಬರ್ನಿಂದ ಬರೋ ಈ ಟ್ರಾಫಿಕ್ ಸುನಾಮಿ ಎದುರಿಸಲು ಯಾರು ಸಿದ್ಧತೆ ಮಾಡ್ಕೊಂಡಿರೋ ಗೊತ್ತಿಲ್ಲ. ನಿಮಗೂ ಕೂಡ ವರ್ಕ್ ಫ್ರಮ್ ಇದೆಯಾ ಅಂತ ನೀವು ಹೇಗೆ ಕೆಲಸ ಮಾಡ್ತೀರಾ, ನಿಮ್ಮ ಕೆಲಸ ಏನು ಹುಡುಕ್ತಿದ್ರೋ ಇಲ್ವೋ, ಅಥವಾ ಹೇಗೆ ನಿಮ್ಮ ಕೆಲಸವನ್ನು ನಿರ್ವಹಿಸ್ತೀರಾ ಡೈಲಿ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಟ್ರಾಫಿಕ್ ಜಾಮ್ ಬೆಂಗಳೂರು ಇದು ಕೇವಲ ಒಂದು ಕತೆ ಅಲ್ಲ, ಇದು ಒಂದು ಮುಂದೆ ನಿತ್ಯದ ನರಳಾಟ ಅಂತ ಕೂಡ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋನ ಅಷ್ಟೇ ಹೊಸ ಅಪ್ಡೇಟ್ ಅಲ್ಲಿ ನಿಮಗೆ ಸಿಗ್ತೀನಿ. ಟ್ರಾಫಿಕ್ ಜಾಮ್ ಈಗಲಾದರೂ ರಸ್ತೆ ಗುಂಡಿಗಳು ಮುಚ್ತಾ ಇದಾರಂತೆ, ಆದಷ್ಟು ಬೇಗ ಟ್ರಾಫಿಕ್ ಜಾಮ್ ಕೂಡ ಕಮ್ಮಿ ಆಗಲಿ. ಬೆಂಗಳೂರಿನ ಜನರು ಸ್ವಲ್ಪ ನಿಟ್ಟುಸಿರು ಬೀಳ್ತಾರೆ, ಯಾಕೆಂದ್ರೆ ಎಷ್ಟೋ ದೊಡ್ಡ ದೊಡ್ಡ ರೋಡ್ಗಳು, ಮೇನ್ ಮೇನ್ ರೋಡ್ಗಳಲ್ಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತಿರೋ ಮೇಜರ್ ಕಾರಣನೇ ರಸ್ತೆಯಲ್ಲಿ ಬಿದ್ದಿರೋ ಗುಂಡಿಗಳು. ಅದರಿಂದ ಜನರ ಟ್ರಾಫಿಕ್ ಕೂಡ ಸ್ಲೋ ಆಗಿ ಮೂವ್ ಆಗಿ ಶುರು ಆಗುತ್ತೆ, ಯಾಕಂದ್ರೆ ಗುಂಡಿಗಳಿರೋ ಕಾರಣಕ್ಕೋಸ್ಕರ. ಅಷ್ಟಲ್ದಲ್ಲೇ ಎಷ್ಟೋ ಒಳಗಿನ ರೋಡ್ ಇರ್ಬೋದು, ಮೇನ್ ರೋಡ್ ಬಿಟ್ಟು ಒಳಗೆ ಕ್ರಾಸ್ ರೋಡ್ಗಳು ಕೂಡ ಎಷ್ಟೋ ಹಾಳಾಗ್ಬಿಟ್ಟಿದ್ದಾವೆ, ಹಾಗೂ ಅಲ್ಲಿ ಕೂಡ ಟ್ರಾಫಿಕ್ ಸಮಸ್ಯೆ ತುಂಬಾನೇ ಜಾಸ್ತಿ ಇದೆ. ಇದ್ರ ಜೊತೆಗೆ ಪ್ರತಿ ದಿವಸನೂ ಕೂಡ ಆಫೀಸಿಗೆ ಕರೆದ್ರೆ ಇನ್ನ ಏನೇನ್ ಕತೆ ಆಗುತ್ತೋ ಬೆಂಗಳೂರು ನನಗಂತೂ ಗೊತ್ತಿಲ್ಲ. ನಿಮ್ಗೇನ್ ಅನ್ಸುತ್ತೆ ಬೆಂಗಳೂರಿನ ಈ ಟ್ರಾಫಿಕ್ ಸಮಸ್ಯೆಗೆ? ಬೆಂಗಳೂರಿನ ಜನತೆ ಹಾಗೂ ಇವಾಗ ಬರ್ತಾ ಇರೋ ಪಾಪ್ಯುಲೇಷನ್ ಜಾಸ್ತಿ ಆಗೋದು ಏನಿಲ್ಲ ಅಂದ್ರೆ 1.5 ಕೋಟಿಯಿಂದ 2 ಕೋಟಿ ಜನರು ಇದ್ದಾರೆ ಅಂದ್ರೆ ಬೆಂಗಳೂರಲ್ಲಿ. ನಿಮ್ಗೇನ್ ಅನ್ಸುತ್ತೆ ಟ್ರಾಫಿಕ್ ಹೇಗೆ ಸಮಸ್ಯೆ ಸರಿ ಹೋಗ್ಬೋದು, ಸರಿ ಹೋಗುತ್ತಾ ಇಲ್ವಾ? ಸರಿ ಹೋಗೋದಕ್ಕೆ ಈ ಸರ್ಕಾರ ಸಮಸ್ತವಾಗಿ ಕಷ್ಟಪಟ್ಟು ನಿಜವಾಗ್ಲೂ ಸರಿ ಮಾಡ್ತಾರೋ ಇಲ್ವೋ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಅಥವಾ ಏನು ಸೊಲ್ಯೂಷನ್ ಇದಕ್ಕೆ? ಅಂಡರ್ ಗ್ರೌಂಡ್ ರೋಡ್ಗಳನ್ನು ಮಾಡೋದ್ರಿಂದನೋ ಅಥವಾ ರೋಡ್ನ ರಿಪೇರಿ ಮಾಡೋದ್ರಿಂದ ಸಮಸ್ಯೆ ಸರಿ ಹೋಗುತ್ತಾ? ಅಥವಾ ಬೆಂಗಳೂರು ಅಕ್ಕಪಕ್ಕ ಜಿಲ್ಲೆಗಳನ್ನು ಕೂಡ ಸ್ವಲ್ಪ ನಿಗಾ ಇಟ್ಕೊಂಡು ಅಲ್ಲಿ ಕೂಡ ಹಾಗೂ ಉತ್ತರ ಕರ್ನಾಟಕ ರಾಜ್ಯಗಳಲ್ಲಿ, ರಾಜ್ಯದ ಉತ್ತರ ಕರ್ನಾಟಕ ಜಿಲ್ಲೆಗಳನ್ನು ಕೂಡ ಸ್ವಲ್ಪ ಅಭಿವೃದ್ಧಿ ಮಾಡಿದ್ರೆ ಎಲ್ಲ ಒಂದು ಕಡೆ ಬೆಂಗಳೂರು ಸ್ವಲ್ಪ ಮಟ್ಟಿಗೆ ತಾಪಮಾನ ಕಮ್ಮಿ ಆಗುತ್ತೆ. ಎಲ್ಲ ಜನರು ಓಡೋ ಓಡೋ ಬೆಂಗಳೂರಿಗೆ ಜಾಬ್ಗೋಸ್ಕರ ಓಡಾಡೋದು ತಪ್ಪುತ್ತೆ ಅಂತ ಹೇಳ್ತಾ ಇಲ್ಲಿ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ, ನೆಕ್ಸ್ಟ್ ಹೊಸ ಅಪ್ಡೇಟ್ನಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ.